ಕಾಸರಗೋಡಿನ ಕನ್ನಡಿಗರಿಗೆ ಆಗುತ್ತಿದೆ ಅವಮಾನ. ಬಿಡಬೇಕು ನಮ್ಮ ಸರ್ಕಾರ ಬಿಗುಮಾನ. ಕಷ್ಟಕ್ಕೆ ಆಗೋದೆ ಕನ್ನಡಿಗರ ಜಾಯಮಾನ. ನಮ್ ನಾಯಕರಿಗೆ ಫ್ರೆಶ್ ಫಿಶ್ ಬೇಕು, ಮೀನುಗಾರರ ಸಮಸ್ಯೆಗಳವ್ರಿಗೆ ಬೇಡ.
ನಮ್ಮ ಕಡೆಯವ್ರನ್ನ ಮೀನುಗಾರಿಕೆ ಮಂತ್ರಿ ಮಾಡಿರ್ತಾರೆ, ಮೀನೇ ನೋಡ್ರಲ್ಲ.
ನಮ್ಮ ಅಪ್ಪ ಅಮ್ಮ ಅವ್ರ ಜೀವನದಲ್ಲಿ ಓದಿದ್ ದುಡ್ಡೆಲ್ಲಾ ಕೂಡ್ಸಿದ್ರು. ಈಗಿನ ಕಾಲದಲ್ಲಿ ಅಡ್ಮಿಷನ್ ಫೀಸ್ ಇರ್ಲಿ, ಯೂನಿಫಾರ್ಮ್ಗೂ ಸಾಲಲ್ಲ. ನಾನು ಹೇಳ್ತೀನಿ, ದುಡ್ಡಿನ ಮುಖ ನೋಡ್ತಾ ನೋಡ್ತಾ ಎಲ್ರಲ್ಲೂ ಮಾನವೀಯ ಮೌಲ್ಯ ಸತ್ ಹೋಗ್ತಾ ಇದೆ.
ಇವತ್ತಿನ ಶಾಲೆಗಳ ಬದುಕನ್ನ ಕಲಿಸ್ತಾ ಇಲ್ಲ, ಜಾತಿಗಳನ್ನ ಕಲಿಸ್ತಾ ಇದ್ದಾರೆ. ಮತ್ತೆ ಅವರೆಷ್ಟು ಶ್ರೀಮಂತರು ಬಡವರು ಅನ್ನೋದನ್ನ ಕಲಿಸ್ತಾ ಇದ್ದಾರೆ. ಇವರೆಲ್ಲ ಹೆಂಗೆ ಸತ್ ಪ್ರಜೆಗಳಾಗ್ತಾರೆ, ಸತ್ತೋಗಿರೋ ಪ್ರಜೆಗಳಾಗೆ ಬೆಳೆಯೋದವರೆಲ್ಲ.
ಮಮ್ಮಿ ಡ್ಯಾಡಿ, ನಿಮ್ ಮಕ್ಳ ಬಾಲ್ಯ ಇರುವಾಗ ಎಂಜಾಯ್ ಮಾಡ್ರಿ. ಅವ್ರ ದೊಡ್ಡ ಪುನಃ ಚಿಕ್ಕವ್ರ ಮಾಡಕ್ ಆಗುತ್ತಾ ನಿಮ್ ಕೈಲಿ?
ಇನ್ನೇನ್ ನಾನು ಹೊಳೆಗೆ ಬಿದ್ದು ಸತ್ತೋಗ್ತಿದ್ದೆ. ಅಷ್ಟ್ರಲ್ಲಿ ನಮ್ಮಪ್ಪ ಬಂದು ಮೀನ್ ಹಿಡ್ದಾಗೆ ನನ್ನನ್ನು ಹಿಡಿದ್ರು. ಅಮ್ಮ ನಂಗೆ ಜನ್ಮ ಕೊಟ್ರು, ಅಪ್ಪ ನನ್ಗೆ ಮರು ಜನ್ಮ ಕೊಟ್ರು.
ಸರ್ಕಾರಿ ಶಾಲೆ ಒಳಗ್ ಸರ್ಕಾರಿ ಮಕ್ಳಿಲ್ಲ ಅಂತ ಹೇಳಿ ದಯವಿಟ್ಟು ಸರ್ಕಾರಿ ಶಾಲೆನ ಮುಚ್ಚಿಸಕ್ ಹೋಗ್ಬೇಡ್ರಿ.
ಸರ್ಕಾರಿ ಶಾಲೆ ಮುಚ್ಚೋದಿಲ್ಲ, ನೀ ಏನು ಗಾಬರಿ ಆಗ್ಬೇಡ. ಯಾಕಂದ್ರೆ ಮುಚ್ಚೋದಕ್ಕೆ ಅವಕ್ಕೆ ಬಾಗ್ಲನೇ ಇಲ್ಲ.
ಕಡೇ ಪಕ್ಷ ಒಬ್ಬ ಸರ್ಕಾರಿ ಗುಮಾಸ್ತ ಆಗ್ಬೇಕಾದ್ರ ಪಿ ಯು ಸಿನಾದ್ರೂ ಓದಿರ್ಬೇಕ್ರಿ. ಆದ್ರೆ ರಾಜಕಾರಣಿ ಆಗ್ಬೇಕಂದ್ರೆ ಏನೂ ಬೇಡ, ಹೆಬ್ಬಟ್ಟಿದ್ರೆ ಸಾಕು.
ಒಬ್ಬವ ಮೀಸಲಾತಿ ಪಡ್ಕೊಂಡ್ ಮುಂದ್ ಹೋಗಿರ್ತಾನ್ರಿ, ಆದ್ರೂ ತನ್ ಮಕ್ಳಿಗ್ ಮೀಸಲಾತಿ ಕೊಡಿಸ್ತಾನ್ರಿ. ಫ್ರೀ ಐತಿ ಯಾಕ್ ಬಿಡೋನು, ಶಿಕ್ಷಣನು ಅದ್ರಾಗೆ ಕೊಡಿಸ್ತಾನ್ರಿ, ನೌಕರಿನೂ ಅದ್ರಾಗೆ ಕೊಡಿಸ್ತಾನ್ರಿ.
ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದ ಅಕ್ಷೋಹಿಣಿ ಜನ ನಮ್ಮ ದೇಶದಲ್ಲಿದ್ದಾರೆ.
ಭತ್ತ ನಾಟಿ ಮಾಡಿದ್ರಿಂದ ಹಿಡಿದು ಕಟಾವು ಮಾಡೋವರೆಗೂ ಬರ್ರಿ ರಾಸಾಯನಿಕ ಎಣ್ಣೆ ಒಡೆಯೋದೇ ಒಡೆಯೋದು.
ರಾಸಾಯನಿಕ ಕಂಪನಿಗಳು ರೈತರು ಏನು ವರ್ಷ ಬಿಸಾಕೋ ಟಿಶ್ಯೂ ಪೇಪರ್ ಅನ್ಕೊಂಡ್ಬಿಟ್ಟಿದ್ದೀರೇನ್ ನೀವು?
ಎಲ್ಲಾ ರೈತರ ಮಕ್ಕಳು ಇವತ್ತು ಕ್ಯಾಬ್ ಡ್ರೈವರ್ ಆಗಕ್ಕೆ, ಹೋಟೆಲ್ ಸಪ್ಲೈ ಮಾಡೋದಕ್ಕೆ ಎಲ್ಲವೂ ಬಿಟ್ಬಿಟ್ಟು ಬಂದಿದ್ದಾರೆ. Go back to your village, ಹೋಗಿ ಮಣ್ಣಲ್ಲಿ ಕೆಲಸ ಮಾಡಿ, ಅವನೇ ನಿಜವಾದ ಮಣ್ಣಿನ ಮಗ.
ಇನ್ನು ಮೇಲೆ ಕರ್ನಾಟಕದಲ್ಲಿ ಯಾರು ಮಕ್ಕಳು ಮಾತಾಡ್ಬೇಕಾದ್ರೆ ಬಾಯಿ ಮುಚ್ಚು ಅಂತ ಹೇಳಕ್ ಚಾನ್ಸೇ ಇಲ್ಲ. ಹೊಸ ಪರ್ವ ಶುರು ಆಗ್ತಾ ಇದೆ. ಇನ್ಮೇಲೆ ಮಕ್ಕಳು ಮಾತಾಡ್ತಾರೆ.
ಕಾವೇರಿ ಹೋರಾಟಕ್ಕೆ ಸಿಕ್ಕದಷ್ಟು ಬೆಂಬಲ ಯಾಕೆ ಮಹದಾಯಿ ಹೋರಾಟಕ್ಕೆ ಸಿಕ್ಕಿಲ್ಲ? ನಾವ್ ನಿಮ್ಮವ್ರ ಅಲ್ಲೇನ? ನೀವೇನು ಮಾಡೋದ್ ಬೇಡ, ನಮ್ ಜೊತೆ ಕೈ ಜೋಡಿಸ್ರಿ ಸಾಕು. ಮನಸ್ಸುಗಳು ಒಂದಾದ್ರೆ ಕಷ್ಟಗಳು ದೂರಕ್ಕವು. ಯೋಚನೆ ಮಾಡ್ರಿ. ಜೈ ಭುವನೇಶ್ವರಿ.